ಕಣಜ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಶುಭಾಶಯಗಳು. ವಿಶ್ವದಲ್ಲೇ ಸರ್ವಶ್ರೇಷ್ಠ ಜ್ಞಾನವಂತರು ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗ ನಾವು ನೀವೆಲ್ಲ ಏನಾದ್ರೂ ಫ್ರೀ ಟೈಮ್ ಸಿಕ್ಕರೆ ಹೊರಗಡೆ ಸಿಗ್ತೀವಿ ನಾವು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫ್ರೆಂಡ್ಸು ಡಾಕ್ಟರ್ ಬಾಬಾ ಸಾಹೇಬ್ ಅಂಬ- ಅಂಬೇಡ್ಕರ್ ಅವ್ರಿಗೆ ಹುಡುಕ್ಬೇಕಂದ್ರೆ ಗ್ರಂಥಾಲಯಕ್ಕೆ ಹೋಗ್ತಿದಾರಂತೆ. ಅವ್ರು ಖಾಲಿ ಟೈಮ್ದಾಗನು ಕೂಡ ಲೈಬ್ರರಿದಾಗ ಟೈಮ್ ಕಳೀತಿದ್ರು ಅವರು. ಯಾವತ್ತೂ ಅವರು ತಮಗಾಗಿ ಬದುಕಲಿಲ್ಲ, ಜ- ಸಮಾಜಕ್ಕಾಗಿ ಬದುಕಿದ್ರು ಅವರು. ಯಾವಾಗಲೂ ಕೂಡ ಪುಸ್ತಕಗಳ ಪ್ರೇಮಿ ಅವರು. ಅವರ ಬಳಿ ಇಡೀ ನಮ್ಮ ಭಾರತದಲ್ಲೇ ಅತ್ಯಂತ ಹೆಚ್ಚು ಪುಸ್ತಕಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಮನೆಯೇ ಒಂದು ಗ್ರಂಥಾಲಯ, ಅಷ್ಟು ಪುಸ್ತಕಗಳು, ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕ ಓದ್ಯಾರ ಅಂತ ಹೇಳ್ತಾರೆ, ಫಿಫ್ಟಿ ತೌಸಂಡ್. ಅದಕ್ಕೆ ಅಂತ ಒಂದು ಇಡೀ ನಮ್ಮ ಭಾರತ ಸಂವಿಧಾನ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಸಂವಿಧಾನ, ನಿಮಗೆಲ್ಲ ಗೊತ್ತದ. ಅದನ್ನು ರಚನೆ ಮಾಡ್ಬೇಕಂದ್ರೆ ಸುಮ್ಮನೆ ಅಲ್ಲ, ಇಡೀ ಎಲ್ಲಾ ಜನರ ಆಶೋತ್ತರಗಳು, ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕಂತ ಹೇಳಿ ಅವ್ರು ಏನ್ ಮಾಡ್ತಾರಪ್ಪ ಅಂತಂದ್ರ, ನಮ್ಗೆಲ್ಲರಿಗೂ ಗೊತ್ತು, ಸಂವಿಧಾನ ರಚನಾ ಸ- ಸಮಿತಿ ಆಗ್ತದ. ಅದಕ್ಕೆ ಕರಡು ಸಮಿತಿ ಅಧ್ಯಕ್ಷರಾಗಿ ಬಾಬಾ ಸಾಹೇಬರನ್ನ ಆಯ್ಕೆ ಮಾಡ್ತಾರ. ರಾಜೇಂದ್ರ ಪ್ರಸಾದ್ ಅವರು ಆಗಿನ ಏನಪ್ಪಾ ಅಂತಂದ್ರ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿಗಳು ನೆಹರು ಆಗಿದ್ರು. ರಚನೆ ಮಾಡಿ ಯಾಕೆ ಇವರಿಗೆ ಕೊಟ್ರಪ್ಪ ಅಂತಂದ್ರ ಇವರಲ್ಲಿರ್ತಕ್ಕಂಥ ನಾಲೆಜ್, ಇಡೀ ಒಂದು ದೇಶದ ಕಾನೂನನ್ನ ತಗೊಂಡ್ ಬರ್ಬೇಕಪ್ಪ ಅಂದ್ರೆ ಮತ್ತೆ ಆ ವ್ಯಕ್ತಿಗೆ ಅಷ್ಟು ತಾಕತ್ತಿದ್ರೆ ಕೊಡ್ತಾರೆ. ಅವರ ಒಂದು ಸ- ಏನಪ್ಪಾ ಅಂತಂದ್ರ ಒಂದು ಟೀಮ್, ಅದರ ಮುಂದಾಳತ್ವ ಅಂದ್ರೆ ಬಾಬಾ ಸಾಹೇಬ್ ಅವ್ರದ್ದು. ಅರವತ್ತು ರಾಷ್ಟ್ರಗಳ ಸಂವಿಧಾನವನ್ನ ಅಧ್ಯಯನ ಮಾಡ್ತಾರೆ, ಒಂದಲ್ಲ ಎರಡಲ್ಲ, ಅರವತ್ತು ರಾಷ್ಟ್ರಗಳ ಸಂವಿಧಾನಗಳನ್ನ ಅಧ್ಯಯನ ಮಾಡಿ ಅದರಲ್ಲಿರ್ತಕ್ಕಂಥ ವಿಶೇಷವಾದ ಏನಪ್ಪಾ ಅಂದ್ರೆ ಅಂಶಗಳನ್ನ ತಗೊಂಡು ಬಂದು ಮತ್ತು ಭಾರತ ದೇಶದ ಮೂಲೆ ಮೂಲೆಗಳಲ್ಲಿ ಇರ್ತಕ್ಕಂಥ ಎಲ್ಲ ಜನರ ಆಶೋತ್ತರಗಳಿಗೆ ಆಶೋತ್ತರಗಳನ್ನ ತಲೆಗಿಟ್ಟುಕೊಂಡು ಒಂದು ಗ್ರಂಥವನ್ನ ರಚನೆ ಮಾಡ್ತಾರೆ. ಅದು ಅಂತಿಂತ ಗ್ರಂಥ ಅಲ್ಲ, ಸರ್ವಶ್ರೇಷ್ಠವಾದ ಗ್ರಂಥ. ಇಡೀ ಜಗತ್ತೇ ನಮ್ಮ ಕಡೆಗೆ ನೋಡ್ತಕ್ಕಂಥ ಮತ್ತು ಇಡೀ ಜಗತ್ತೇ ನಮ್ಮ ಭಾರತ ದೇಶದ ಆ ಒಂದು ಗ್ರಂಥವನ್ನ ಏನಪ್ಪಾ ಅಂತಂದ್ರ ಅವರು ರೆಫರ್ ಆಗಿ ಇಟ್ಕೊಂಡರು. ಆ ಗ್ರಂಥ ಮಹಾನ್ ಗ್ರಂಥ ಯಾವುದೂ ಅಲ್ಲ, ನಮ್ಮ ಭಾರತ ಸಂವಿಧಾನ. ಹೌದಾ? ಅಂತ ಒಂದು ದೊಡ್ಡ ಗ್ರಂಥವನ್ನ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಹಿಡಿತದ ಅದನ್ನ ರಚನೆ ಮಾಡ್ಬೇಕಂದ್ರೆ. ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನ, ಆಲ್ಮೋಸ್ಟ್ ಆಲ್ ಮೂರು ವರ್ಷ ಇಡೀ ಟೀಮ್. ಅದ್ರಾಗ ಎಸ್ಪೆಷಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ದೊಡ್ಡ ಪ್ರಯತ್ನ ಅದ. ಅವ್ರದ್ದು ಏನ್ ಪ್ರಯತ್ನಪ್ಪ ಅಂದ್ರೆ ಒಂದೇ, ಪ್ರತಿಯೊಬ್ಬರು ಕೂಡ ವಿದ್ಯಾವಂತರಾಗ್ಬೇಕು. ಅವ್ರ ಒಂದ್ ಕಡೆಗೆ ಹೇಳ್ತಾರ, ಶಿಕ್ಷಣ ಅಂತಕ್ಕಂಥದ್ದು ಹುಲಿಯ ಹಾಲಿದ್ದಂಗ. ಯಾರು ಹುಲಿ ಹಾಲು ಕುಡಿತಾರ ಅವ್ರು ಗರ್ಜಿಸ್ಬೇಕಾ ಇಲ್ಲ? ಶಿಕ್ಷಣ ಅಂತಕ್ಕಂಥದ್ದು ಹಂಗಿರ್ಬೇಕಂತ ಹೇಳ್ತಾರೆ. ಎಲ್ಲರೂ ವಿದ್ಯಾವಂತರಾಗ್ರಿ, ಎಲ್ಲರೂ ಬುದ್ಧಿವಂತರಾಗ್ರಿ, ಎಲ್ಲರೂ ಕೂಡ ಸಮಾಜದ ಏಳಿಗೆಗಾಗಿ ದುಡೀರಿ, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಲಿ, ಆತನು ಕೂಡ ಮೇಲ್ ಬರ್ಲಿ ಅಂತಕ್ಕಂತಾನೆ ದುಡಿದ್ರು ಅವ್ರು. ಅವ್ರ ವೈಯಕ್ತಿಕ ಜೀವನ ಯಾವತ್ತೂ ಮಾಡಿಲ್ಲ. ಅವ್ರದ್ದು ವೈಯಕ್ತಿಕ ಜೀವನ ನಿಮ್ಗೆಲ್ಲರಿಗೂ ಗೊತ್ತು. ಅಷ್ಟೆಲ್ಲ ಕಷ್ಟಗಳನ್ನು ಉಂಡು, ಅಷ್ಟೆಲ್ಲ ಓದಿ ಬರೆದು ಸಾಧನೆ ಮಾಡಿ ತಮಗಾಗಿ ಬದುಕಲಿಲ್ಲ ಅವ್ರು, ಸಮಾಜಕ್ಕಾಗಿ ಬದುಕಿದ್ರು. ಅದಕ್ಕಂತಾನೆ ಸೂರ್ಯ ಚಂದ್ರ ಇರತ್ತಾನ ಅವ್ರ ಹೆಸರು ಇರ್ತದೆ ಭೂಮಿ ಮೇಲೆ. ಇವತ್ತು ನಾವೆಲ್ಲ ಯಾಕೆ ನೆನೆಸ್ತೀವಪ್ಪ ಅಂತಂದ್ರ, ನಮಗಾಗಿ ಬ ನಮ್ಗ್ ನಾವು ಬದುಕೊಂಡ್ರೆ ಯಾರು ನೆನ್ಸಲ್ಲ. ನಮಗ್ ನಾವು ಬದುಕೊಂಡ್ರೆ ಭಾಳ ಆದ್ರೆ ನಮ್ಮ ಮನೆಯವ್ರು ನೆನ್ಸ್ಬೋದು ಆಟೆ, ಜಗತ್ತು ನೆನ್ಸಲ್ಲ. ಜಗತ್ತು ನೆನೆಸ್ಬೇಕಂದ್ರೆ ಜಗತ್ತಿಗಾಗಿ ಬದುಕಬೇಕು ಅಂತ ಮಹಾತ್ಮ. ಅವ್ರ ಬಗ್ಗೆ ಏನ್ ನಿಮ್ಗೆಲ್ಲ ಗೊತ್ತು, ಹೇಳಿಕೆಂತ ಹೋದ್ರೆ ಬಹಳಷ್ಟು ಸುದೀರ್ಘವಾದ ಏನಪ್ಪಾ ಅಂದ್ರೆ ಅದ್ಭುತ ಜೀವನ ಅವ್ರದ್ದು. ಹೌದಾ? ಅಂಬೇಡ್ಕರ್ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಿರ್ತದೆ ಹೆಸರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಅಂತಕ್ಕಂಥದ್ದು ಅವ್ರ ಮನಿತನದ ಹೆಸರಲ್ಲ, ಇದು ಬಹಳ ಇಂಟ್ರೆಸ್ಟಿಂಗ್ ಅದ. ಅವರ ಶಿಕ್ಷಕರ ಹೆಸರು ಅದು. ಅವರ ಶಿಕ್ಷಕರು ಮತ್ತೆ ಅಂಬೇಡ್ಕರ್ ಅವರಿಗೆ ಪಾಠ ಮಾಡ್ತಾರೆ. ಆಗಿನ ಕಾಲದಾಗ ಏನಪ್ಪಾ ಅಂತಂದ್ರೆ ಸ್ವಲ್ಪ ಜಾತಿ ಪದ್ಧತಿ ಇತ್ತು, ಆ, ಏನು ಸ್ವಲ್ಪ ಹಿಂದಕ್ಕ ಶಿಕ್ಷಣದಲ್ಲಿ ಆ ಎಸ್ ಆಗ್ಲಿಲ್ಲ, ಹೌದು. ಹಂಗಾಗಿ ಆ ಒಬ್ಬ ಶಿಕ್ಷಕ ಏನ್ ಮಾಡ್ತಾರೆ ನೋಡ್ರಿ, ಅದಕ್ಕೆ ಹೇಳ್ತಾರಲ್ಲ ಗುರು ಹಿಂದೆ ಗುರಿ ಇರಬೇಕು ಮುಂದೆ ಗುರು ಇರ್ಬೇಕಂತ ಹೇಳ್ತಾರೆ, ಸುಮ್ಮನೆ ಅಲ್ಲ. ಆ ಗುರು ಅಂಬೇಡ್ಕರ್ ಅವ್ರನ್ನ ಚೆನ್ನಾಗಿ ಓದಿಸಿ ಅವ್ರನ್ನ ಒಂದು ಮುನ್ ಮುಂದೆ ಸ್ಥಾನಕ್ಕೆ ತಗೊಂಡ್ ಬರ್ತಾರೆ. ಅದಕ್ಕೆ ಅಂಬೇಡ್ಕರ್ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರ, ಸರ್ ನನ್ನ ಹೆಸರು ಮುಂದೆ ನಿಮ್ಮ ಹೆಸರು ಇಟ್ಕೋತೀನಿ ನಾನು, ನನ್ನ ಹೆಸರು ನಿಮ್ಮಿಂದನೇ ನಾನು ಇಷ್ಟೆಲ್ಲ ಕಲ್ತೀನಿ, ಇಷ್ಟು ಜನಕ್ಕೆಲ್ಲ ಉದ್ಧಾರ ಮಾಡೀನಿ, ನಿಮ್ಮ ಹೆಸರು ನನ್ನ ಜೊತೆಗೆ ಶಿರಸ್ ಚಿರಸ್ಥಾಯಿಯಾಗಿರ್ಲಿ, ನನಗೆ ಪರ್ಮಿಷನ್ ಕೊಡ್ರಿ, ನನ್ನ ಜೊತೆಗೆ ನಿಮ್ಮ ಹೆಸರನ್ನ ಮುಂದ್ಗಡೆ ಇಟ್ಕೋತೀನಿ ಅಂತ ಹೇಳ್ತಾರೆ. ಅವ್ರ ಹೆಸರು, ಆ ಗುರುವಿನ ಹೆಸರು ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್. ಅಂಬೇಡ್ಕರ್ ಅಂತಕ್ಕಂಥದ್ದು ಅವರ ಟೀಚರ್ ಹೆಸರು ಅದು. ಆ ಗುರು ಅವ್ರಿಗೆ ಅಷ್ಟು ಕಲ್ಸಿದಕ್ಕ ಅವರ ಹೆಸರನ್ನ ತಮ್ಮ ಸರ್ನೇಮ್ ಆಗಿ ಇಟ್ಕೊಂಡಾರ. ಈಗೆಲ್ಲ ನಾವು ಹೆಸರು ಹೇಳ್ತೀವಲ್ಲ, ನಮ್ಮ ಹೆಸರು ಹೇಳ್ತೀವಿ, ನಮ್ಮ ತಂದೆ ಹೆಸರು ಅಡ್ಡ ಹೆಸರು ಹೇಳ್ತೀವಿ, ಅದೇ ಸರ್ನೇಮ್. ಅಂಬೇಡ್ಕರ್ ಅವ್ರ ಸರ್ನೇಮು ಟೀಚರ್ ಹೆಸರು ಇಟ್ಕೊಂಡಾರ. ಯಾಕಪ್ಪ ಅಂತಂದ್ರೆ ಗುರುವಿಂದ ನಾನು ಕಲ್ತಿದ್ದೀನಿ, ಅದೇ ವಿದ್ಯೆಯಿಂದನೇ ಇಷ್ಟು ಎಲ್ಲ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರ ಸೇವೆ ಮಾಡಿದ್ದೀನಿ ಅಂತಕ್ಕಂಥ ಒಂದು ಏನಪ್ಪಾ ಅಂದ್ರೆ ಒಂದು ದೊಡ್ಡ ಸಂದೇಶ ಅದು. ಅವ್ರ ಹೆಸರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರ ಗುರುವಿನ ಹೆಸರು ತಂದ್ರು ಅವ್ರು. ಯಾಕಂದ್ರೆ ಆ ಗುರುವಿನಿಂದ ತಾವು ಮುಂದೆ ಬಂದ್ರು, ಸಮಾಜವನ್ನು ಮುಂದೆ ತಂದ್ರು. ಹಿಂಗಾಗಿ ಆ ಗುರು ಏನಪ್ಪಾ ಅಂತಂದ್ರೆ ದೊಡ್ಡ ತ ಅಂತ ಅವ್ರ ಹೆಸರು ಏನ್ ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ಜೊತೆಗೆ ಸೇರ್ ಸರ್ನೇಮ್ ಆಗಿ ತಗೊಳ್ತಾರೆ. ಅಂತ ಒಬ್ಬ ಧೀಮಂತ ವ್ಯಕ್ತಿ. ಅವ್ರು ಹೇಳಿದ್ ಒಂದೇ, ಶಿಕ್ಷಣ ಶಿಕ್ಷಣ ಶಿಕ್ಷಣ. ಮೊದಲು ವಿದ್ಯೆಯನ್ನ ಕಲೀರಿ, ವಿದ್ಯೆಯನ್ನ ಕಲ್ತು ಶಾಣ್ಯರಾಗ್ರಿ, ಸಮಾಜದ ಒಳ್ಳೆ ಒಳ್ಳೊಳ್ಳೆ ಹುದ್ದೆಗಳಿಗೆ ಹೋಗ್ರಿ. ಬರೇ ಹುದ್ದೆಗೆ ಹೋಗಿ ಬರೀ ನಿಮ್ಮ ಮನೆ ಕಟ್ಕೊಂಡು ನಿಮ್ಮ ಹೆಂಡ್ರ ಮಕ್ಕಳ ಜೊತೆ ಆರಾಮಿರ್ರಿ ಅಂತಲ್ಲ. ಸಮಾಜದಾಗ ಯಾರು ಕಟ್ಟ ಕಡೆ ವ್ಯಕ್ತಿ ಇರ್ತಾರ, ಯಾರು ನೊಂದಿರ್ತಾರ, ಬೆಂದಿರ್ತಾರ, ಹಿಂದುಳಿದಿರ್ತಾರ, ಅವ್ರಿಗೆ ಕರ್ಕೊಂಡು ಬರ್ಬೇಕು, ಅವ್ರಿಗೂ ವಿದ್ಯೆ ಕೊಡ್ಬೇಕು, ಅವ್ರಿಗೂ ಕೂಡ ಎತ್ತಿ ಎತ್ತಿ ನಿಮ್ ಸ್ಥಾನಕ್ಕೆ ತರಬೇಕು. ಹೌದಾ ಇಲ್ಲ? ನಾವೊಬ್ರು ಉದ್ಧಾರ ಆದ್ರೆ ಆಯ್ತಾ? ನಮ್ಮಿಂದ ನಾಲ್ಕು ಜನ ಉದ್ಧಾರ ಆಗ್ಬೇಕಾ ಇಲ್ಲ? ಆಯ್ತು, ನಾವೇ ಮನೆ ಕಟ್ಕೊಂಡು ಆರಾಮಿದ್ರೆ ಆಯ್ತಾ? ನನ್ನಿಂದನೂ ಕೂಡ ಹತ್ತು ಮಂದಿಗೆ ಹೆಲ್ಪ್ ಆಗ್ಬೇಕು, ಅವ್ರನ್ನೂ ಸಮಾಜದಾಗ ಬದ ಬದುಕಬೇಕು, ಬೆಳಿಬೇಕು, ಅವರು ಓದ್ಬೇಕು, ಅವರಿಂದ ಇನ್ನ ಹತ್ತು ಜನ ಓದ್ಬೇಕು, ಅವರಿಂದ ಮತ್ತೆ ಹತ್ತು ಜನ, ಹಿಂಗಾದಾಗೆ ಸಮಾಜ ಉದ್ಧಾರ ಆಗ್ತದೆ. ನಾ ಯಾರೋ ಒಂದ್ ಇಬ್ಬರು ಮೂವರು ಓದಿ ಶಾಣ್ಯರಾಗಿ ಸ್ವಾರ್ಥ ಜೀವನ ಮಾಡಿದ್ರೆ ಜಗತ್ತು ಯಾವತ್ತು ಉದ್ಧಾರ ಆಗಲ್ಲ. ಅದಕ್ಕೆ ಹೇಳ್ತಾರ ಅವ್ರು, ಕಟ್ಟ ಕಡೆಯ ವ್ಯಕ್ತಿಗೆ ವಿದ್ಯೆ ಸಿಗಲಾರ್ದಂಗ, ವಿದ್ಯೆ ಸಿಗುವ ಸಿಗತನೂ ಕೂಡ ನಾವೇನಾದ್ರೂ ಭೋಗದ ಜೀವನ ಮಾಡಿದ್ದೆ ಆದ್ರೆ ನಮ್ಮಂತ ದೇಶದ್ರೋಹಿಗಳೇ ಯಾರಿಲ್ಲ ಅಂತ ಹೇಳ್ತಾರ ಅವ್ರು. ನಾವೆಲ್ಲ ಚೆನ್ನಾಗಿ ಓದ್ಕೊಂಡು ಬರ್ಕೊಂಡು ಚಲೋ ಮನೆ ಕಟ್ಸ್ಕೊಂಡು ಆರಾಮ್ ನಾವು ಒಬ್ಬ ಉದ್ದ, ನಾನು ನನ್ನ ಹೆಂಡತಿ ನನ್ನ ಮಕ್ಕಳು ಚೆನ್ನಾಗಿದ್ರೆ ಸಾಕಪ್ಪ, ಜಗತ್ತೆಂಗನೇ ಇಲ್ಲ ಅಂತ ಅಂದೇವ್ ಅಂದ್ರ ನಮ್ಮಂತ ದೇಶದ್ರೋಹಿಗಳೇ ಇಲ್ಲ ಅಂತ ಹೇಳ್ತಾರೆ ಬಾಬಾ ಸಾಹೇಬರು. ಅವ್ರು ಬದುಕಿದ್ರು ಹಂಗೆ ಬದುಕಿದ್ರು ಅವ್ರು.
ಅದಕ್ಕೆ ನಾವು ಶಾಣ್ಯರಾಗ್ಬೇಕು, ನಮ್ಮಿಂದ ನಾಲ್ಕು ಜನ ಶಾಣ್ಯರಾಗ್ಬೇಕು. ಅವ್ರು ವಿದ್ಯೆನ ದಾರಿ ಎರಿಬೇಕು. ಯಾವ್ದು ರೂಪದಾಗ ಅದು, ನೀ ಯಾವ ಡಿಪಾರ್ಟ್ಮೆಂಟ್ ಇರ್ತೀಯ ಅದು, ನೀವು ಟೀಚರ್ ಆದ್ರೆ ವಿದ್ಯೆ ಇರಿ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಆದ್ರೆ ನೀ ನೀರಾವರಿದಾಗಿದ್ರೆ ನೀರಿನ ವ್ಯವಸ್ಥೆ ಮಾಡು, ಅಗ್ರಿಕಲ್ಚರ್ ಇದ್ರೆ ರೈತರಿಗೆ ಸಹಾಯ ಮಾಡು. ಯಾವ ಡಿಪಾರ್ಟ್ಮೆಂಟ್ದಾಗ ಇರ್ತೀರಿ ಜನಕ್ಕೆ ನಿನ್ನಿಂದ ಸಹಾಯ ಆಗ್ಬೇಕು. ವಿದ್ಯೆ ಮೇನ್. ಅವರು ಮೊದಲು ಹೇಳಿದ ಅದೇ, ಫಸ್ಟ್ ವಿದ್ಯೆ ಕಲೀರಿ. ಅವ್ರದ್ದು ಮೇನ್ ಥೀಮೇ ಅದು. ಅಷ್ಟು ಕಷ್ಟಪಟ್ಟು ಬಡತನದಾಗ ಏನು ಅರಳಿದ ಪ್ರತಿಭೆ ಅದು. ಅವರು ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತದ. ಕಷ್ಟಪಟ್ಟು ಇವತ್ತಿನ ದಿವಸ ಇಡೀ ಜಗತ್ತೇ ಅವ್ರ ಕಡೆಗೆ ತಿರುಗಿ ನೋಡ್ತದ. ಅಮೇರಿಕಾ, ಬೇರೆ ಬೇರೆ ದೇಶಗಳು ನಮ್ಮ ಸಂವಿಧಾನವನ್ನು ಓದ್ತಾರ, ಅದೆಂತ ಬರ್ದರ ಅದ್ಭುತ ವ್ಯಕ್ತಿ ಅವರಂತ ಅಧ್ಯಯನ ಮಾಡ್ತಾರೆ ನಮ್ಮ ಸಂವಿಧಾನವನ್ನು. ಅಂತ ವ್ಯಕ್ತಿ ಅವ್ರು ಹೇಳಿದ ಒಂದೇ, ಅಲ್ಲಿ ಬರ್ದ್ರಿ ನೀವು ಆಲ್ರೆಡಿ, ಶಿಕ್ಷಣ, ಸಂಘಟನೆ, ಹೋರಾಟ ಅವ್ರದ್ದು main theme. First education, next ಸಂಘಟಿತರಾಗಿರೋಣ, ಎಲ್ಲರೂ ಕೂಡ್ಕೊಂಡಿರೋಣ ಅಂತ, ಎಲ್ಲರೂ ಕೂಡ್ಕೊಂಡಿರೋಣ. ನೆಕ್ಸ್ಟ್ ಹೋರಾಟ, ನಮಗೇನಾದ್ರೂ ಅನ್ಯಾಯ ಆಯ್ತು ಅಂದ್ರೆ ಹೋರಾಟ ಮಾಡೋಣ, ನ್ಯಾಯ ತಗೊಳ್ಳೋಣ. ಯಾ ನೀವೆಲ್ಲರೂ ಆಯ್ಕೆ ಮಾಡಿ ಕಳಿಸಿರ್ತೀರಲ್ಲ ಜನಪ್ರತಿನಿಧಿಗಳನ್ನ, ನಿಮ್ಗೇನಾದ್ರೂ ಅವ್ರು ನ್ಯಾಯ ಕೊಡ್ಲಿಲ್ಲ ಅಂದ್ರೆ ಹೋರಾಟ ಮಾಡ್ರಿ. ಹೋರಾಟ ಒಬ್ಬಿಬ್ಬರು ಮಾಡಿದ್ರೆ ಕೇಳ್ತಾರೇನೋ ಅವರು. ಅದಕ್ಕೆ ಸಂಘಟಕ ಸಂಘಟನೆ ಇರ್ಬೇಕು. ಸಂಘಟನೆ ಇದ್ರೆ ಸುಮ್ಮನೆ ಎಲ್ಲರೂ ಕೂಡಿದಿರಿ, ನಾಲೆಜ್ ಇರ್ಲಿಲ್ಲ ಅಂದ್ರೆ. ಅದಕ್ಕೆ ಮೂರು ಬೇಕು, ಶಿಕ್ಷಣ, ಸಂಘಟನೆ, ಹೋರಾಟ. ಫಸ್ಟ್ ನಾಲೆಜ್ ಇರ್ಬೇಕು, ಫಸ್ಟ್ ವಿದ್ಯೆ ಇರ್ಬೇಕು. ವಿದ್ಯೆದು ಜನಗಳು ಕೂಡ್ಬೇಕು, ನೀವೆಲ್ಲ ಒಂದಂತ ಭಾವನೆ ಬರ್ಬೇಕು. ಆಮೇಲೆ ನಿಮ್ಮ ನ್ಯಾಯಕ್ಕಾಗಿ ಹೋರಾಟ ಮಾಡ್ಬೇಕು. ಅವಾಗ ಮಾತ್ರ ಏನಾಗ್ತದಪ್ಪ ಅಂದ್ರೆ ನೀವು ಕೂಡ ಮುಂದೆ ಬರ್ತೀರಿ, ನಿಮ್ಗೂ ಕೂಡ ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತದೆ. ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸಿದೆ. ಅವ್ರು ಹೇಳ್ತಾರೆ ಒಂದ್ ಕಡೆಗೆ, ನಾವೆಲ್ಲ ಓಟ್ ಹಾಕ್ತೀವಿ ಹೌದಾ, ಮಹಿಳೆಯರಿಗೆ ಓಟಿನ ಪದ್ಧತಿ ಆಗಿರ್ಬೋದು, ಪ್ರತಿಯೊಂದು ನೀವು ಸಂವಿಧಾನವನ್ನು ಓದ್ರಿ ಒಂದ್ಸತಿ, ಪ್ರತಿಯೊಂದು ಆರ್ಟಿಕಲ್ದಾಗ ಪ್ರತಿಯೊಂದು ಕಡೆಗೇನು ಎಲ್ಲರಿಗೆ ಪ್ರಾಣಿ ಪಕ್ಷಿ ಪ ಪ್ರತಿಯೊಂದಕ್ಕೂ ಕೂಡ ಅದ್ರಿಗೆ ಏನಪ್ಪಾ ಅಂದ್ರೆ ಒಳ್ಳೇದೇ ಅದ. ಬರೀ ಮನುಷ್ಯರಿಗೆ ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿ ಪ್ರತಿಯೊಂದಕ್ಕೂ ಕೂಡ ಆರ್ಟಿಕಲ್ಗಳ ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಅದ, ಅರಣ್ಯ ಕಾಯ್ದೆ ಅದ, ಕೃಷಿ ಕಾಯ್ದೆ ಅದ, ಶಿಕ್ಷಣ ಕಾಯ್ದೆ ಅದ. ದೊಡ್ಡ ಏನಪ್ಪಾ ಅಂದ್ರೆ ಎಲ್ಲರಿಗೂ ಕೂಡ, ಮನುಷ್ಯರಿಗೆ ಅಷ್ಟೇ ಅಲ್ಲ, ಜಗತ್ತದಾಗಿರೋ ಸರ್ವ ಸಕಲ ಜೀವಿಗಳಿಗೂ ಕೂಡ ಒಳಿತನ್ನ ಮಾಡಿರ್ತಕ್ಕಂಥ ಗ್ರಂಥ ಯಾವ್ದಪ್ಪ ಅಂದ್ರೆ ನಮ್ಮ ಬಾಬಾ ಸಾಹೇಬರು ರಚಿಸಿರ್ತಕ್ಕಂಥ ಸಂವಿಧಾನ. ಅದ್ರ ಎಲ್ಲರಿಗೂ ಅದ, ಬರೀ ಮನುಷ್ಯರಿಗಂತಲ್ಲ, ಪಶು ಪ್ರಾಣಿ ಪಕ್ಷಿ ಎಲ್ಲದಕ್ಕೂ ಕೂಡ ಅದ್ರ ಒಳ್ಳೆಯದನ್ನೇ ಮಾಡ್ಯಾರ. ನೀವೆಲ್ಲ ಅದನ್ನೆಲ್ಲ ಓದ್ಬೇಕು. ಅದನ್ನ ಭಾರತ ಸಂವಿಧಾನನ ಓದ್ಕೊಂಡು ಯಾವ ಆರ್ಟಿಕಲ್ ಏನ್ ಹೇಳ್ತದ, ಶಿಕ್ಷಣದ ಯಾವುದು, ಅರಣ್ಯದ ಯಾವುದು, ಕೃಷಿದ ಯಾವುದು, ಪ್ರತಿಯೊಂದು ಡೀಟೇಲ್ ಅದ ಅದ್ರಾಗ. ಪ್ರತಿಯೊಂದಕ್ಕೂ ಕೂಡ ನ್ಯಾಯವನ್ನು ಒದಗಿಸ್ಯಾರ ಅವರು ಆ ಒಂದು ಗ್ರಂಥದಾಗ. ಅದಕ್ಕಂತಾನೆ ಅದನ್ನ ನಾವು ಏನು ಕಣ್ಣಿಗೆ ಹೊತ್ಕೊಂಡು ಕಾನೂನು ಅದ್ರ ಪ್ರಕಾರ ನಡೆಸ್ತೀವಿ, ಹೌದಾ? ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಮೂರು ಏನಪ್ಪಾ ಅಂದ್ರೆ ನಮ್ಮ ಆ ವಿಧಾನದಾಗೆ ನಮ್ಮ ಸಿಸ್ಟಮ್ ನಡೀತದೆ. ಸೊ ಅಂತ ಒಬ್ಬ ಮಹಾತ್ಮ ಯಾರಪ್ಪ ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರು ಹೇಳ್ತಾರೆ, ನಾವೆಲ್ಲ ಓಟ್ ಹಾಕ್ತೀವಿ ಗೊತ್ತದ ಇಲ್ಲ, ಓಟು ಈ ನಾವೇನಪ್ಪ ಅಂದ್ರೆ ಯಾವ್ದೋ ಒಂದು ಆಸೆಗಾಗಿ ಮಾಡ್ಕೊಂಡ್ಬಿಡ್ತೀವಿ, ಏನೋ ಯಾರೋ ಒಂದು ರೊಕ್ಕ ಕೊಡ್ತಾರ, ಇಲ್ಲ ಯಾರೋ ಏನೋ ಕೊಡ್ತಾರ ಅಂತ ಮಾಡ್ತೀವಿ. ಅವ್ರು ಹೇಳ್ತಾರೆ, ಬಹಳ ಚಂದ ಹೇಳ್ತಾರೆ, ಮತದಾನ ಎಂಬುದು ನಮ್ಮ ಮನೆ ಎಣ್ಣಿದ್ದಂತೆ. ನೋಡಿ ಎಷ್ಟು ಚಂದ ಹೇಳ್ತಾರೆ, ಮತದಾನ ಎಂಬುದು ನಮ್ಮ ಮನೆ ಎಣ್ಣಿದ್ದಂತೆ, ಅದನ್ನ ಏನಪ್ಪಾ ಅಂತಂದ್ರ ಸ್ವಲ್ಪ ಯಾವ್ದಾದ್ರೂ ಕಡಿಮೆ ಇದಕ್ಕೆ ಮಾರ್ಕೋಬೇಡ್ರಿ. ನಾವು ಯಾವ್ದನ್ನ ನಮ್ಮ ಮನಿ ಏನಾಗ ಮಾಡ್ತೀವನ, ಯಾರಾದ್ರೂ ಏನಾದ್ರು ಕೊಡ್ತೇವೆ ಅಂತ ಮಾಡ್ಕೋತೀವಿ. ಮತದಾನನು ಅಷ್ಟೇ ಶ್ರೇಷ್ಠ ಅಂತ ಹೇಳ್ತಾರ. ನಾವೇನಾದ್ರೂ ಆಸೆ ಬಿದ್ದು ಒಂದು ಹತ್ತು ಇಪ್ಪತ್ತು ರೂಪಾಯಿಗೆ ಅಥವಾ ಯಾವ್ದೋ ಒಂದು ನೂರು ರೂಪಾಯಿಗೆ ಯಾವ್ದೋ ಒಂದು ಸರಾಯಿ ಸೇಂದಿಗೆ ಏನಾದ್ರೂ ಮತದಾನ ಮಾಡ್ಕೊಂಡ್ಬಿಟ್ಟಿವಿ ಅಂದ್ರೆ ನಾಳೆಗೆ ಅವ್ರಿಗೆ ಕೇಳ ಹಾಕಿರಲ್ಲ ನಮ್ಗೆ. ಅವ್ರು ನಮ್ಗೆ ಕ್ವಶನ್ ಮಾಡ್ತಾರೆ, ಹೌದಪ್ಪ ನಿನಗೆ ರೊಕ್ಕ ಕೊಟ್ಟಿನಿ, ನೀವು ಓಟ್ ಹಾಕಿದಿ. ಅವಾಗ ನಮಗೆ ಹೋರಾಟ ಮಾಡಕ್ಕೆ ದಮ್ ಇರಲ್ಲ. ಅದಕ್ಕೆ ಚಲೋರ್ನೇ ಆಯ್ಕೆ ಮಾಡ್ಬೇಕಂತ ಹೇಳ್ತಾರೆ ಬಾಬಾ ಸಾಹೇಬ್ರು. ಯಾವಾಗ ಜನಪ್ರತಿನಿಧಿ ಚಲೋ ಇರ್ತಾನ ಅವಾಗ ಊರ್ ಚಲೋ ಇರ್ತದ, ಅವಾಗ ಏನಪ್ಪ ಅಂದ್ರೆ ಇಡೀ ಸಿಸ್ಟಮ್ ಚಲೋ ಇರ್ತದ. ನೀವು ಯಾರನ್ನ ಭ್ರಷ್ಟರನ್ನ ಆಯ್ಕೆ ಮಾಡಿಬಿಟ್ರೆ ಅಂದ್ರೆ ಮುಗೀತು. ಅವ ಐದು ವರ್ಷನೂ ಕೂಡ ಏನೋ ಒಂದ್ ಸ್ವಲ್ಪ ಕೊಟ್ಟಿರ್ತಾನೆ ಆಟೆ, ಅವ ಐದು ವರ್ಷನೂ ಕೂಡ ನಾವೇ ಅವ್ರು ಸೇವೆ ಮಾಡ್ಬೇಕಾಗ್ತದ, ಅವ್ರೇನು ನಮ್ಮ ಸೇವೆ ಮಾಡಲ್ಲ. ನಾವು ನಾವಾಗೆ ಉಳಿತೀವಿ, ಅವ್ರು ಅವರಾಗೆ ಉಳಿತಾರೆ. ಬಡವ್ರು ಬಡವರಾಗೆ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗೆ ಉಳಿತಾರೆ. ಅದಕ್ಕೆ ಹೇಳ್ತಾರೆ ಅವ್ರು, ಮತದಾನ ಎಂಬುದು ನಮ್ಮ ಮನೆಯ ಎಣ್ಣಿದ್ದಂತೆ, ಅದನ್ನು ಕ್ಷುಲ್ಲಕ ಏನಪ್ಪಾ ಅಂತಂದ್ರ ವಿಚಾರಗಳಿಗೆ ಕ್ಷುಲ್ಲಕ ಆಸೆಗಳಿಗೆ ಮಾರ್ಕೋಬೇಡ್ರಿ ಅಂತ ಹೇಳ್ತಾರ. ಶಿಕ್ಷಣ ಅಂತಕ್ಕಂಥದ್ದು ಹುಲಿಯ ಹಾಲಿದ್ದಂತೆ, ಅದನ್ನು ಕುಡಿದವ್ರು ಗರ್ಜಿಸಲೇಬೇಕು. ಶಿಕ್ಷಣವನ್ನು ಪಡೀರಿ, ವಿದ್ಯಾವಂತರಾಗ್ರಿ, ಓದ್ರಿ, ಬರೀರಿ, ಶಾಣೆರಾಗ್ರಿ. ನಿಮ್ಮಿಂದ ಹತ್ತು ಮಂದಿಗೆ ಲಾಭ ಆಗ್ಬೇಕು, ನಿಮ್ಮಿಂದ ಹತ್ತು ಮಂದಿ ಸಮಾಜದ ಮುಂದೆ ಬರ್ಬೇಕು ಅಂದ್ರೆ ನೀವು ಹುಟ್ಟಿದಕ್ಕೆ ಸಾರ್ಥಕ. ಹೌದಾ ಇಲ್ಲ? ಒಬ್ಬ ಮನುಷ್ಯ ಒಂದು ಹತ್ತು ಮಂದಿಗೆ ಒಳ್ಳೇದು ಮಾಡ್ಬೇಕಲ್ಲ. ಅವ್ರು ನೋಡ್ರಿ, ಇಡೀ ಎಷ್ಟು ಮಂದಿ ನೆನೆಸ್ತಾರ, ಭಾರತ ಎಲ್ಲ ವಿಶ್ವನೇ ನೆನೆಸ್ತದವ್ರಿಗೆ. ಯಾಕೆ ನೆನೆಸಿತು ವಿಚಾರ ಮಾಡ್ಬೇಕಲ್ಲ ನಾವು. ಯಾಕೆ ನೆನ್ಸಿತ್ತಂದ್ರ ಅವ್ರು ನಮಗೆ ಬದುಕಿದ್ರು, ಅವ್ರು ಸಮಾಜಕ್ಕಾಗಿ ಬದುಕಿದ್ರು. ಅವ್ರ ವೈಯಕ್ತಿಕ ಜೀವನ ಬಹಳ ಕಡಿಮೆ ಮಾಡ್ಯಾರ. ಅವ್ರು ಯಾವತ್ತು ಹೆಂಡತಿ, ಮಕ್ಕಳು, ತಂದೆ ತಾಯಿ ಅಂತ ಹೋಗ್ಲಿಲ್ಲ. ಅವ್ರದ್ದು ಗುರಿ ಇದ್ದದ್ದು ಒಂದೇ, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ನ್ಯಾಯ ಸಿಗಬೇಕು, ಅವ್ರಿಗೆ ವಿದ್ಯೆ ಸಿಗಬೇಕು, ಅವ್ರನ್ನು ಕೂಡ ಚೆನ್ನಾಗಿ ಸಮಾಜದಾಗ ಆ, ಏನಪ್ಪಾ ಅಂತಂದ್ರೆ ಬದುಕಬೇಕಂತಕ್ಕಂಥ ಹೋರಾಡಿದ್ರೆ. ಹಿಂಗಾಗಿ ಅವತ್ತು ಸೂರ್ಯ ಚಂದ್ರ ಇರತನ ಕೂಡ ಅವ್ರ ಹೆಸರು ಭೂಮಿ ಮೇಲೆ ಇರ್ತದೆ. ಹಾಗಾಗಿ ಅವರ ಎಲ್ಲ ಜೀವನ ಮೌಲ್ಯಗಳನ್ನ ನಾವು ಅಳವಡಿಸ್ಕೊಳ್ಬೇಕು. ಬರೇ ಆಚರಣೆ ಮಾಡೋದು ಏನ್ ತಿಳ್ಕೊಂಬಿಡ್ರೆ, ಅವ್ರು ಅವರೇ ಹೇಳ್ತಾರೆ ಒಂದ್ ಕಡೆಗೆ, ನಾನು ಹಾಕಿಕೊಟ್ಟ ದಾರಿದಾಗ ನಡ್ರಿ, ನನ್ನನ್ನು ಪೂಜೆ ಮಾಡಬೇಡ್ರಿ ನೀವು, ನನ್ನ ಪೂಜೆ ಮಾಡ್ಲಿಕ್ಕಂದ್ರೆ ಪರವಾಗಿಲ್ಲ, ನಾನು ಹಾಕಿಕೊಟ್ಟ ದಾರಿದಾಗ ನಡೀರಿ, ನಡೆದಿದ್ದೆ ಆದ್ರೆ ನಾನು ಇಷ್ಟೆಲ್ಲ ಓದಿ ಬರ್ದು ನಿಮ್ಮನ್ನು ಮುಂದೆ ತಂದದಕ್ಕೂ ಸಾರ್ಥಕ ಅಂತ ಹೇಳ್ತಾರೆ. ಅವ್ರು ಯಾವತ್ತೂ ಕೂಡ ಆ, ನನ್ನನ್ನು ಏನಪ್ಪಾ ಅಂದ್ರೆ ಈ ಹೊಗಳ್ರಿ ಅಥವಾ ನನ್ನ ಪೂಜೆ ಮಾಡ್ರಿ ಅಂತ ಅಂದವರೇ ಅಲ್ಲ ಅವ್ರು. ಅವ್ರದ್ದು ಒಂದೇ ಶಿಕ್ಷಣ ಮೊದಲು ಹೇಳಿ, ಶಿಕ್ಷಣ, ಸಂಘಟನೆ, ಹೋರಾಟ. ಮೊದಲು ಎಜುಕೇಟೆಡ್ ಆಗ್ರಿ. ಅದರಿಂದ ಏನಪ್ಪಾ ಅಂದ್ರೆ ಸಮಾಜವನ್ನು ಎತ್ತರಿ, ಆ ಮೌಲ್ಯಗಳನ್ನು ನೀವೆಲ್ಲ ಬೆಳೆಸ್ಕೋಬೇಕು. ಬೆಳೆಸ್ಕೋತೀರಂತ ಭರೋಸೆ ಅದ. ಅಂದಾಗ ಮಾತ್ರ ಇಂಥ ಜಯಂತಿಗಳಿಗೆ ಅರ್ಥ ಬರ್ತದೆ. ಎಲ್ಲರೂ ವಿ- ವಿದ್ಯಾವಂತರಾಗ್ಲಿ, ನಿಮ್ಮಿಂದ ಸಮಾಜದ ಒಂದು ಹತ್ತು ಮಂದಿಗಾದ್ರೂ ಯೂಸ್ ಆಗ್ಬೇಕು ನಿಮ್ ಬದುಕು. ಅಂದಾಗ ಮಾತ್ರ ಅದೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಕ್ಕಂಥ ಕಾಣಿಕೆ. ನೀವೆಲ್ಲ ಇಷ್ಟೆಲ್ಲ ಮಾಡಿದೀವಿ, ಇಲ್ಲೆಲ್ಲ ಇಟ್ಟಿವಿ, ಇದು ಕಾಣಿಕೆ ಅಲ್ಲ. ನಿಮ್ಮಿಂದ ಹತ್ತು ಜನಕ್ಕೆ ಉದ್- ಯಾರು ಉದ್ಧಾರ ಆಗ್ತಾರಲ್ಲ, ಅದೇ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಡ್ತಕ್ಕಂಥ ನಿಜವಾದ ಕಾಣಿಕೆ. ಆ ಕಾಣಿಕೆಯನ್ನು ನೀವೆಲ್ಲ ಕೊಡ್ತೀರಂತಕ್ಕಂಥ ಆಶಾಭಾವದೊಂದಿಗೆ ಇಲ್ಲಿ ತನಕ ಕರೆದು ಮಾತನಾಡಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.